Hi, hello, welcome back to Jyothi Madhu Kannada vlogs. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಫ್ರೈಡೇ ಆಗಿರೋದ್ರಿಂದ ಇವತ್ತಿನ ನನ್ನ ದಿನಚರಿ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ, ಫ್ರೈಡೇ ನಾನು ಏನೇನು ಕೆಲಸ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬ ವೀಡಿಯೋ ಲೆಂತು ಇರೋದಿಲ್ಲ, ತುಂಬ ಶಾರ್ಟ್ ಇರುತ್ತೆ. ಹಾಗೆ ಇನ್ನೊಂದು ರಿಕ್ವೆಸ್ಟು, ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಮಾಡ್ತೀರಾ ಅನ್ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೋಗ್ಬೇಡಿ ಆಯಿತಾ? ಪ್ಲೀಸ್, ಬೇಜಾರಾಗುತ್ತೆ ಅದನ್ನು ನೋಡಿದ ತಕ್ಷಣ, ಅದಕ್ಕೋಸ್ಕರ. ಇವಾಗ ನಾನು ಫಸ್ಟು ಸ್ಟಾರ್ಟಿಂಗ್ ಕೆಲಸನೇ ಬಂದು ಝೂಝುಗೆ ಟ್ಯಾಬ್ಲೆಟ್ಸ್ ಹಾಕೋದು. ಅವಳಿಗೆ ಟ್ಯಾಬ್ಲೆಟ್ಸ್ ಹಾಕಿ ನೆಕ್ಸ್ಟ್ ನಾನು ಏನೇನು ಕೆಲಸ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಇನ್ನೊಂದು ಖುಷಿ ಏನಪ್ಪ ಅಂತಂದರೆ, ನನಗೆ ಪಾತ್ರೆ ತೊಳೆಯೋ ಚಿಂತೆ ಇಲ್ಲ, ಅದೊಂದೇ ಖುಷಿ. ಅದಕ್ಕೋಸ್ಕರ ಇವಾಗ ಮಾಮೂಲಿ ಕಸ ಗುಡಿಸಿ ಒರೆಸಿ ಕ್ಲೀನ್ ಮಾಡಬೇಕು. ಬನ್ನಿ ಹಾಗಾದರೆ, ಟೈಮ್ ವೇಸ್ಟ್ ಮಾಡೋದು ಬೇಡ. ನಿನ್ನೆ ವಿಡಿಯೋ ತುಂಬ ಲೆಂತ್ ಆಗಿದೆ ಅಲ್ವಾ, ಇವತ್ತು ಸ್ವಲ್ಪ ಚಿಕ್ಕದಾಗಿ ಹಾಕ್ಬಿಡೋಣ ಅಂತ ಹೇಳಿ ಇದು ಮಾಡ್ತಾಯಿದ್ದೀನಿ. ಬೇಗ ಬೇಗ ಕೆಲಸ ಮುಗಿಸಿದ್ರೆ ಬೇಗ ಬೇಗ ಪೂಜೆ ಮುಗಿಯುತ್ತೆ, ಬೇಗ ಬೇಗ ದೇವಸ್ಥಾನಕ್ಕೂ ಹೋಗ್ಬೋದು, ಅದಕ್ಕೋಸ್ಕರ. ಓಕೆ, ಹಾಗೆ ಇದರಲ್ಲಿ ಆದರೆ ನಾನು ಸ್ಕಿನ್ ಕೇರ್ ಕೂಡ ಮಾಡ್ತಾಯಿದ್ದೀನಿ, ಅದೊಂದು ಕ್ಲಿಪ್ಪಿಂಗ್ ಹಾಕ್ತೀನಿ. ಟೋಟಲ್ ಇವತ್ತು ನಾನು ಏನೇನು ಮಾಡ್ತೀನಿ ಅನ್ನೋದು ಈ ವಿಡಿಯೋ. ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ಲು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ನನ್ನ ವಿಡಿಯೋ ನೋಡಿ ಏನು ಅನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಕೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಇಲ್ಲಿ ಝೂಝುನ್ ಕರೆದಿದ್ದ ತಕ್ಷಣ ಪಾಪ ಬಂದಳು. ಅವಳಿಗೆ ಈ ಥರ ಮಲಗಿಸ್ಕೊಂಡು ಟ್ಯಾಬ್ಲೆಟ್ ಹಾಕಿದ್ರೆ ಒಳಗಡೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಮಲಗಿಸ್ಕೊಂಡು ಟ್ಯಾಬ್ಲೆಟ್ ಹಾಕ್ತಾಯಿದ್ದೀನಿ. ಫಸ್ಟ್ ಸತಿಗೆ ನೀರು ಜಾಸ್ತಿ ಹಾಕ್ಬಿಟ್ಟೆ ಗೊತ್ತಾಗ್ದಿರಾ, ಆಮೇಲೆ ಸ್ವಲ್ಪ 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 ಹಾಕಿ ಹಾಕ್ತಾಯಿದ್ದೀನಿ. ಇನ್ನೂ ನನಗೆ ಕೋಲ್ಡು ಸರಿ ಹೋಗಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ವಾಯ್ಸ್ ಏನಾದ್ರು ಬೇರೆ ಥರ ಬಂದರೆ. ಹಾಗೆ ಟ್ಯಾಬ್ಲೆಟ್ ಹಾಕಿ ಅದು ಹೋಯ್ತಾ ಇಲ್ವಾ ಅಂತ ನೋಡಿಬಿಟ್ಟು ಅವಳಿಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು, ಅವಳು ಎದ್ದಿದ ತಕ್ಷಣ ನಾನಿಲ್ಲಿ ಕೈಯಲ್ಲಿ ನೀರೇ ಚೆಲ್ಲೋಗ್ಬಿಡುತ್ತೆ. ಅದೊಂದು ಎಕ್ಸ್ಟ್ರಾ ಕೆಲಸ. ಅದಾದಮೇಲೆ ನಾನು ಸ್ವಲ್ಪ ಹೊತ್ತು ಬಿಟ್ಟು ಕಸ ಗುಡಿಸ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಅಂತಂದರೆ ಒಂದು ಫ್ಯೂ ಸೆಕೆಂಡ್ಸ್ ಅಷ್ಟೇ. ಅಡುಗೆ ಮನೆ ಕಸ ಮತ್ತು ಹಾಲು ಕಸ ಎಲ್ಲ ರೂಮ್ದೆಲ್ಲ ಕ್ಲೀನ್ ಮಾಡ್ಕೊಂಬಂದೆ. ಇದು ಸ್ಟ್ಯಾಂಡ್ ಇಲ್ಲದೆ ಇರೋ ಕಾರಣ ನಾನು ಎಲ್ಲೆಲ್ಲಿ ಇಡ್ತೀನಿ, ಇದು ಮಿಷಿನ್ ಹತ್ರ ಇಟ್ಟಿರೋದು, ಆ ಮಿಷಿನ್ದಲ್ಲ ಇದು ಸ್ವಲ್ಪ ಬಟ್ಟೆದು ಏನೋ ಅದು ಹಂಗೆ ಕಾಣಿಸ್ತೈತೆ, ನಾನು ಅಬ್ಸರ್ವೇ ಮಾಡಿಲ್ಲ ಅದನ್ನು, ಹಾಗೆ ವೀಡಿಯೋ ಮಾಡ್ಕೊಂಬಿಟ್ಟೆ. ಅದಾದಮೇಲೆ ಮನೆ ಒರೆಸೋದಕ್ಕೆ ಸ್ವಲ್ಪ ಲೈಝಾಲ್ ಹಾಕ್ಕೊಂಡು ಅದಕ್ಕೆ ಶುಕ್ರವಾರ ಆಗಿರೋದ್ರಿಂದ ಉಪ್ಪು ಅರಿಶಿನ ಪುಡಿ ಹಾಕ್ತೀನಿ ನಾನು. ಹಾಕ್ಕೊಂಡು ಮನೆ ಒರೆಸ್ಕೊತಾ ಇದ್ದೆ. ಅಷ್ಟೊತ್ತಿಗೆ ಆಂಟಿ ಬಂದು ಪಾತ್ರೆ ಸಜ್ಜೆ ಕ್ಲೀನ್ ಮಾಡಿಕೊಟ್ಬಿಟ್ಟು ಹೋದರು. ಆಮೇಲೆ ನಾನು ಇಲ್ಲಿ ಮನೆ ಒರೆಸ್ಕೊತಾ ಇದ್ದೀನಿ.
ಓಕೆ, ಈಗ ಎಲ್ಲ ಕೆಲಸ ಮಾಡಿ ಮುಗಿಸಾಗಿದೆ. ನಾನು ಹೊಟ್ಟೆ ತುಂಬ ಹಸಿದಿತ್ತು, ಅದಕ್ಕೋಸ್ಕರ ಬಂದಿತ್ತು ಕೆಲಸ ಮುಗ್ದಿದ ತಕ್ಷಣ ತಿಂದಿದ್ದು ಆಗೋಯ್ತು. ಈಗ ಇವಾಗ ಏನಿದ್ರು ಫೇಸ್ ಪ್ಯಾಕ್ ಹಾಕ್ಕೊಂಡು ಜುಜುಗೆ ಸ್ನಾನ ಮಾಡಿಸೋದು. ಟೈಮ್ ಬಂದು ಇವಾಗ 12:45 ಆಗಿದೆ. ಫೇಸ್ ಪ್ಯಾಕ್ ಹಾಕೋವಾಗ ಸಿಗ್ತೀನಿ.
ನಾನು ಈ ಫೇಸ್ ಪ್ಯಾಕಿಗೆ ಹಾಕ್ಕೊಂಡಿದ್ದು ಒಂದು ಅರ್ಧ ಸ್ಪೂನ್ ಕಡಲೆ ಹಿಟ್ಟು, ಅದಕ್ಕೆ ಶ್ರೀಗಂಧ ಪೌಡರು, ಅದಕ್ಕೆ ಗೋಪುರಂ ಅರಿಶಿನ ಅಂತ ಬರುತ್ತೆ, ಅದು ತುಂಬ ಎಫೆಕ್ಟಿವ್, ತುಂಬ ಚೆನ್ನಾಗಿದೆ ಕೂಡ, ಅದನ್ನು ಹಾಕ್ಕೊಂಡೆ. ಅದಾದಮೇಲೆ ಸ್ವಲ್ಪ ಮೊಸರು ಹಾಕ್ಕೊಂಡು ಈ ಥರ ಪೇಸ್ಟ್ ರೀತಿ ಕಲಿಸ್ಕೊಂಡಿದ್ದಾಯಿತು. ಯಾವುದೇ ಫೇಸ್ ಪ್ಯಾಕ್ ಹಾಕೋಕ್ಕೂ ಮುಂಚೆ ಫಸ್ಟು ನೀಟಾಗಿ ಮುಖ ತೊಳ್ಕೊಂಬರಬೇಕು ಅಂತ ಹೇಳಿ ಫಸ್ಟ್ ಹೋಗಿ ನೀಟಾಗಿ ಮುಖ ತೊಳ್ಕೊಂಬಂದು ಆ ಪೇಸ್ಟ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ ಫುಲ್ ಫೇಸಿಗೆ. ನೆಕ್ಕಿಗೂ ಕೂಡ ಅಪ್ಲೈ ಮಾಡ್ಕೊಳ್ಳಿ. ಫೇಸಿಗೆ ಅಪ್ಲೈ ಮಾಡಿದ್ದು ನೆಕ್ ಒಂದು ಕಲರು ಮತ್ತು ಫೇಸ್ ಒಂದು ಕಲರ್ ಆಗಬಾರ್ದು ಅಂತ ಹೇಳಿಬಿಟ್ಟು ನಾನು ಫೇಸು ಮತ್ತು ನೆಕ್ ಎರಡೂ ಕವರ್ ಮಾಡ್ಕೊತಾ ಇದ್ದೀನಿ ಇಲ್ಲಿ. ಅದಾದಮೇಲೆ ನಾನು ಫ್ಯೂ ಸೆಕೆಂಡ್ಸ್ ಬಿಟ್ಟು ಝುಝುನ ಈಚೆ ಕರ್ಕೊಂಡು ಹೋಗಿದ್ದು ಸ್ನಾನ ಮಾಡ್ಸೋಕ್ಕೆ ಅಂತ ಹೇಳಿ. ತುಂಬ ಚೆನ್ನಾಗಿ ಮಾಡಿಸ್ಕೊತಾಳೆ. ನಿಮಗೆ ಆ ವಿಡಿಯೋ ಬೇಕಂತಂದರೆ ನಾನು ಅದನ್ನೇ ಸಪ್ರೇಟಾಗಿ ಹಾಕ್ತೀನಿ, ಅವಳು ಯಾವ ರೀತಿ ಸ್ನಾನ ಮಾಡಿಸ್ಕೊತಾಳೆ ಅಂತ ಹೇಳ್ಬಿಟ್ಟು. ಗಲಾಟೆ ಮಾಡಲ್ಲ, ನಮ್ಮಪ್ಪ ಮಾಡಿಸಿದ್ರೆ ಮಾತ್ರ ಜೋರು ಜೋರು ಗಲಾಟೆ ಮಾಡ್ತಾಳೆ. ನಾನು ಮಾಡಿಸಿದ್ರೆ ಏನೂ ಮಾಡೋದಿಲ್ಲ ಅವಳು ಗಲಾಟೆನ. ಸ್ನಾನ ಎಲ್ಲ ಆದಮೇಲೆ ಅವಳಿಗೆ ಇದ್ರ ಹತ್ರ ಸೊಂಟದ ಹತ್ರ ಇಂಜೆಕ್ಷನ್ ಮಾಡಿಬಿಟ್ಟಿದ್ರಲ್ವ, ಅಲ್ಲಿ ಕೈ ಹಾಕಿದ್ರೆ ಸಾಕು, ಅದು ನೋವೋ ಏನೋ ಸುಮ್ಮನೆ ಹಿಂಗೆ ಹಿಂಗೆ ತಿರುಗಿ ತಿರುಗಿ ನೋಡುತ್ತೆ ಅದು. ಆಮೇಲೆ ನಾನು ಪರವಾಗಿಲ್ಲ ಅಂದ್ಬಿಟ್ಟು ಹೇಗೋ ಸ್ನಾನ ಮಾಡಿಸಿ ಇಲ್ಲೊಂದು ಬೆಡ್ಶೀಟ್ ಹಾಸಿ ಬಿಟ್ಬಿಟ್ಟಿದ್ದೀನಿ ಅವಳನ್ನ ಸ್ವಲ್ಪ ಬಿಸಿಲಲ್ಲಿ ಒಣಗೋದಕ್ಕೆ. ಯಾಕೆಂದರೆ ತಣ್ಣೀರು ಮಾಡಿಸೋದಲ್ವ, ಸೊ ಬಿಸಿಲಿದ್ದಾಗೆ ಮಾಡಿಸ್ಬೇಕು, ತಣ್ಣಗಿದ್ದಾಗ ಮಾಡಿಸಿದ್ರೆ ತಡೆಯಲ್ಲ. ಅದಾದಮೇಲೆ ನಾನು ಸ್ವಲ್ಪ ಕುತ್ಕೊಂಡು ಅವಳಿಗೆ ಮಲಗಿಸ್ಬಿಟ್ಟು ಒರೆಸ್ತಾಯಿದ್ರೆ ಎಷ್ಟು ನೀಟಾಗಿ ಮಲ್ಕೊಂಡಿದ್ದಾಳೆ ಅಂತಂದರೆ ಅವಳು ಆ ಕಡೆಗೆ ಈ ಕಡೆಗೆ ಇದೇ ಮಾಡ್ತಾಯಿಲ್ಲ, ಸುಮ್ಮನೆ ಮಲ್ಕೊಂಡು ಒರೆಸ್ಕೊತವಳೆ. ಚೆನ್ನಾಗಿ ನಿದ್ದೆ ಬಂದುಬಿಟ್ಟಿತ್ತು. ಆಮೇಲೆ ಪಾಪ ಯಾಕೋ ಗೊತ್ತಿಲ್ಲ ಜ್ವರ ಬಂದುಬಿಟ್ಟಿತ್ತು ರಾತ್ರಿ. ಈಗ ಚೆನ್ನಾಗಿದ್ದಾಳೆ. ಇದು ಆ್ಯಕ್ಚುಲಿ ಶುಕ್ರವಾರದ ವೀಡಿಯೋ, ನಾನು ಶನಿವಾರ ವಾಯ್ಸ್ ಕೊಡ್ತಾ ಇರೋದು. ಚೆನ್ನಾಗಿದ್ದಾಳೆ ಈಗ ಝುಝು. ಕಿವಿ ಏನೂ ಪ್ರಾಬ್ಲಮ್ ಇಲ್ಲ, ಆದರೆ ಟ್ಯಾಬ್ಲೆಟ್ಸ್ ಹಾಕೋದು ಹಾಕ್ತಾನೇ ಇದ್ದೀನಿ, ನೋಡೋಣ.
ಓಕೆ, ಇವಾಗ ಸ್ನಾನ ಮಾಡಿ ಫುಲ್ ರೆಡಿಯಾಗಾಯಿತು. ಫಸ್ಟ್ ಇವಾಗ ಬಾಗಿಲಿಗೆ ಅರಿಶಿನ ಕುಂಕುಮ ಇಡಬೇಕು. ಅದಕ್ಕೂ ಮುಂಚೆ ನಾನೊಂದು ಲೋಟ ಕಾಫಿ ಕುಡಿಲೇಬೇಕು, ಇಲ್ಲಾಂದರೆ ತಲೆ ಓಡಲ್ಲ ನನಗೆ. ಸೊ ಇವಾಗ ಫಸ್ಟ್ ಒಂದು ಲೋಟ ಕಾಫಿ ಕುಡಿದು ಆಮೇಲೆ ಬಾಗಿಲಿಗೆ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ಆಮೇಲೆ ಯೋಚನೆ ಮಾಡೋಣ ದೇವಸ್ಥಾನಕ್ಕೆ ಹೋಗ್ಬೇಕಾ ಬೇಡವಾ ಅಂತ. ಹೋಗಬೇಕು, ಆದರೆ ಒಬ್ಬಳೇ ಹೋಗ್ಬೇಕಲ್ಲ ಅಂತ ಬೇಜಾರು. ನಮ್ಮ ಮನೆಯವ್ರು ಏನಾದ್ರು ಬಂದರೆ ಹೋಗ್ತೀನಿ, ಇಲ್ಲ ಅಂತ ಅಂದರೆ ಊಟ ಮಾಡೋದು ಎಂಡ್ ಮಾಡ್ತೀನೋ ಅಡುಗೆ ಮಾಡೋದು ಎಂಡ್ ಮಾಡ್ತೀನೋ ಗೊತ್ತಿಲ್ಲ.
ನೋಡೋಣ ಎಲ್ಲಿಗೆ ಎಂಡ್ ಮಾಡ್ತೀನಿ ಅಂತ ನನಗೂ ಗೊತ್ತಿಲ್ಲ. ಸೊ ಇವಾಗ ಫಸ್ಟ್ ಒಂದು ಲೋಟ ಕಾಫಿ ಕುಡಿದ್ಬಿಟ್ಟು, ಆಮೇಲೆ ಅರಿಶಿನ ಕುಂಕುಮ ಇಟ್ಬಿಟ್ಟು, ಆಮೇಲೆ ಮಿಕ್ಕಿದ ಕೆಲಸ ಏನೈತೆ ಅದನ್ನು ನೋಡ್ಕೊಳ್ಳೋಣ.
ಬಾಗಿಲಿಗೆ ಇದೇ ಥರ ಸಿಂಪಲ್ಲಾಗಿ ನಾನು ರಂಗೋಲಿ ಇಟ್ಕೊಂಡೆ. ನಾನು ಮೊದಲಿನ ಥರ ಇವಾಗ ರಂಗೋಲಿ ಪುಡೀಲಿ ಬಿಡ್ತಾಯಿಲ್ಲ, ಜಸ್ಟ್ ಚಾಪೀಸಲ್ಲಿ ಬಿಟ್ಬಿಡ್ತೀನಿ ಹೊಸ್ಲಾಗ ರಂಗೋಲಿ ಪುಡೀಲಿ ಬಿಟ್ಟು. ಅದಾದಮೇಲೆ ನಾನಿಲ್ಲಿ ದೇವಸ್ಥಾನಕ್ಕೆ ಹೋಗೋಣ ಅಂತ ನಮ್ಮ ಮನೆಯವ್ರು ಬರ್ತೀನಿ ಅಂತ ಹೇಳಿದರು. ಸರಿ ಆಯಿತು ಅಂದ್ಬಿಟ್ಟು ನಾನು ಕೆಳಗೆ ಬಂದು ನಮ್ಮ ಮನೆಯವ್ರು ಬಂದಮೇಲೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾಯಿದ್ದಾರೆ. ದೇವಸ್ಥಾನದಲ್ಲಿ ಸರಿಯಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. ಆದರೆ ಇಷ್ಟು ದಿನ ಆಯಿತು ಅಂದರೆ ಈಚೆ ಕಡೆ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಇನ್ನೂ ಶೈನೆಸ್ ಹೋಗಿಲ್ಲ ನನಗೆ. ಎಲ್ಲ ನೋಡ್ತಾ ಇರ್ತಾರೆ ಏನಕ್ಕೆ ವೀಡಿಯೋ ಮಾಡ್ಕೊತವ್ರೆ ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರ ನಾನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಅದಾದಮೇಲೆ ಮನೆಗೆ ಬಂದು ಸಿಂಪಲ್ಲಾಗೆ ಫಾಸ್ಟಾಗಿ ಮಾಡಿಬಿಡೋಣ ಅಡುಗೆನ ಅಂತ ಅಂದ್ಬಿಟ್ಟು ಟೊಮೆಟೊ ಗೊಜ್ಜು ಮಾಡ್ಕೊತಾ ಇದ್ದೀನಿ ಇಲ್ಲಿ. ಟೊಮೆಟೊ ಗೊಜ್ಜು ಮತ್ತು ರೈಸು. ಇವಾಗ ನಮ್ಮ ಮನೆಯವರು ತುಂಬ ಸಿನ್ಸಿಯರಾಗಿ ನೋಡ್ತಾರೆ. ನಾನು ಹೆಂಗೆ ಬಿಗ್ ಬಾಸ್ ನೋಡ್ತೀನೋ ಹಂಗೆ ನಮ್ಮ ಮನೆಯವರು ಕ್ರಿಕೆಟ್ ಮ್ಯಾಚ್ಗಳು ನೋಡ್ತಾರೆ. ಅದನ್ನು ಒಂದು ಕ್ಲಿಪ್ಪಿಂಗ್ ತೊಗೊಂಡು ಹಾಕ್ದೆ ನಿಮಗೆ. ಅದಾದಮೇಲೆ ನಾನು ಯಾವುದೇ ರೀತಿ ವೀಡಿಯೋಸ್ ಮಾಡೋಕ್ಕೆ ಹೋಗಲಿಲ್ಲ. ಸ್ವಲ್ಪ ಹೊತ್ತು ಹಾಗೆ ಕೂತಿದ್ದು ನಾನು ಮ್ಯಾಚ್ ನೋಡ್ಕೊಂಡಿದ್ದು ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಿರಲಿ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ.